ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚೆಗೆ ಕಂಟೆಂಟ್ is king ಅನ್ನೋ ಮಾತು ಮತ್ತೊಮ್ಮೆ ನಿಜ ಆಗಿದೆ. ಸ್ಟಾರ್ಡಮ್, ದೊಡ್ಡ ಬಡ್ಜೆಟ್ ಅಥವಾ ಹೈಪ್ಗೆ ಮೀರಿದ ಕತೆಯ ಬಲ ನಿಜವಾದ ಗೆಲುವು ಅನ್ನೋದನ್ನು ಸು ಫ್ರಮ್ ಸೋ ಸಿನಿಮಾ ಪ್ರೂವ್ ಮಾಡಿದೆ. 2025ರ ಬಾಕ್ಸ್ ಆಫೀಸ್ನಲ್ಲಿ ಈ ಸಿನಿಮಾ ಒಂದು ದೊಡ್ಡ ಹಿಟ್ ಆಗಿ ಹೊರಹೊಮ್ತಾ ಇದೆ. ದರ್ಶನ್ ಅಭಿನಯದ ಕಾಟೇರ ಮತ್ತು KicchaSudeep ಅವರ ಮ್ಯಾಕ್ಸ್ ಸಿನಿಮಾಗಳ ದಾಖಲೆಗಳನ್ನು ಮುರಿಯೋ ಕಡೆಗೆ ದಾಪುಗಾಲಾಗ್ತಾ ಇದೆ. ಈ ವಿದ್ಯಮಾನವನ್ನ ಹಾಗೂ ಇದಕ್ಕೆ ಪೂರಕವಾಗಿ ನಿರೀಕ್ಷೆ ಹುಸಿಗೊಳಿಸಿದ ಮೆಗಾ ಬಜೆಟ್ ಸಿನಿಮಾಗಳ ಬಗ್ಗೆ ಇಲ್ಲಿ ಮಾತಾಡೋಣ. ಸ್ಯಾಂಡಲ್ವುಡ್ನಲ್ಲಿ ಇತ್ತೀಚೆಗೆ ಬಿಡುಗಡೆಯಾದಂತಹ ಸು ಫ್ರಮ್ ಸೋ ಸಿನಿಮಾ ಅನಿರೀಕ್ಷಿತವಾಗಿ ದೊಡ್ಡ ಹಿಟ್ ಆಗಿದೆ. ಮೊದಲಿಗೆ ದೊಡ್ಡ ಮಟ್ಟದ ಹೈಪ್ ಇಲ್ಲದೆ ಬಂದಂತಹ ಈ ಚಿತ್ರ ಕೇವಲ ಬಲವಾದ ವರ್ಡ್ ಆಫ್ ಮೌತಿಂದ ಮತ್ತು ಪ್ರೇಕ್ಷಕರ ಮೆಚ್ಚುಗೆಯ ಮೂಲಕ ಬಾಕ್ಸ್ ಆಫೀಸ್ನಲ್ಲಿ ಹೊಸ ದಾಖಲೆ ಸೃಷ್ಟಿಸಿದೆ. ಪ್ರೇಕ್ಷಕರು ಕಂಟೆಂಟ್ಗೆ ಎಷ್ಟು ಪ್ರಾಮುಖ್ಯತೆ ನೀಡ್ತಿದ್ದಾರೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆಯಾಗಿದೆ. ಈ ಸಿನಿಮಾದ ಕಥಾವಸ್ತು, ನಿರೂಪಣೆ ಮತ್ತು ನಟನೆಯ ವಿಚಾರದಲ್ಲಿ ವಿಮರ್ಶಕರು ಮತ್ತು ಪ್ರೇಕ್ಷಕರಿಂದ ಪಾಸಿಟಿವ್ ರಿವ್ಯೂಸ್ನ ತಗೋತಾ ಇದೆ. ಈ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ದಾಖಲೆ ಬರೆದಿದೆ. ಅದೇನು ನೋಡೋಣ ಬನ್ನಿ. KicchaSudeep ಅಭಿನಯದ ಮ್ಯಾಕ್ಸ್ 99,720 ಟಿಕೆಟ್ಗಳು ಸೇಲಾಗಿದ್ವು. ಕಾಟೇರ ಸಿನಿಮಾ 1,18,000 ಟಿಕೆಟ್ಗಳು ಸೇಲಾಗಿದ್ವು. ಯು ಮತ್ತು ಐ 1,20,440 ಟಿಕೆಟ್ಗಳು ಸೋಲ್ಡ್ ಆಗಿದ್ವು. ಆದರೆ ಸು ಫ್ರಮ್ ಸೋ 1,26,770 ಟಿಕೆಟ್ಗಳು ಸೇಲಾಗಿದ್ದಾವೆ. ಇದು BookMyShow ನಲ್ಲಿ ಅತಿ ಹೆಚ್ಚು ಟಿಕೆಟ್ ಸೋಲ್ಡ್ ಆದಂತಹ ಕನ್ನಡ ಚಿತ್ರ ಆಗಿ ಹೊರಹೊಮ್ಮಿದೆ. ಇದುವರೆಗೂ ಯಾವುದೇ ಕನ್ನಡ ಸಿನಿಮಾ ಒಂದು ದಿನದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಟಿಕೆಟ್ ಬುಕ್ಕಿಂಗ್ ಕಂಡಿರಲಿಲ್ಲ. ಕಳೆದ 2 ವರ್ಷಗಳಿಂದ BookMyShow ಟ್ರೆಂಡ್ ಶುರುವಾದ ಮೇಲೆ ಸು ಫ್ರಮ್ ಸೋ ಸಿನಿಮಾ ಒಂದೇ ದಿನದಲ್ಲಿ 1 ಲಕ್ಷಕ್ಕೂ ಹೆಚ್ಚಿನ ಟಿಕೆಟ್ಗಳು ಬುಕ್ ಆದಂತಹ ಮೊದಲ ಕನ್ನಡ ಚಿತ್ರ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಇದು ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಮೈಸೂರು, ಹುಬ್ಳಿ, ಧಾರವಾಡ, ಶಿವಮೊಗ್ಗ, ಮಂಗಳೂರು, ಬೆಳಗಾವಿ ಸೇರಿದಂತೆ ರಾಜ್ಯದಾದ್ಯಂತ ಬಹುತೇಕ ಥಿಯೇಟರ್ಗಳಲ್ಲಿ ಹೌಸ್ಫುಲ್ ಶೋ ಕಾಣ್ತಾ ಇದೆ. ಇದರ ಪರಿಣಾಮವಾಗಿ ದಿನದಿಂದ ದಿನಕ್ಕೆ ಶೋಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸು ಫ್ರಮ್ ಸೋನ ಯಶಸ್ಸು ಸಣ್ಣ ಮತ್ತು ಮಧ್ಯಮ ಬಜೆಟ್ ಸಿನಿಮಾಗಳಿಗೆ ಹೊಸ ಭರವಸೆಯನ್ನು ಮೂಡಿಸಿದೆ. ಯಾವುದೇ ದೊಡ್ಡ ಸ್ಟಾರ್ಗಳು ಇಲ್ಲದೇ ಇದ್ರೂ ಉತ್ತಮ ಕತೆ ಮತ್ತು ಪ್ರೆಸೆಂಟೇಷನ್ ಮೂಲಕ ಪ್ರೇಕ್ಷಕರನ್ನ ಥಿಯೇಟರ್ಗೆ ಕರ್ಕೊಬರ್ಬೋದು ಅನ್ನೋದನ್ನು ಸ್ಪಷ್ಟಪಡಿಸಿದೆ. ಈ ಸಿನಿಮಾ ಹೊಸಬರ ಟ್ಯಾಲೆಂಟ್ ಮತ್ತು ವಿಭಿನ್ನ ಕತೆಗಳಿಗೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಒದಗಿಸಿದೆ.
ಸು ಫ್ರಮ್ ಸೋ ಒಂದು ಕಡೆ ಯಶಸ್ಸಿನ ಪಯಣದಲ್ಲಿದ್ದರೆ, ಇನ್ನೊಂದು ಕಡೆ ತೆಲುಗಿನಲ್ಲಿ ಬಹುನಿರೀಕ್ಷಿತವಾಗಿದ್ದ RamCharan ಅಭಿನಯದ ಶಂಕರ್ ನಿರ್ದೇಶನದ ಗೇಮ್ ಚೇಂಜರ್ ಸಿನಿಮಾ ದೊಡ್ಡ ಮಟ್ಟದ ಡಿಸಪಾಯಿಂಟ್ಮೆಂಟ್ ನೀಡಿದೆ. 400 ಕೋಟಿಗೂ ಹೆಚ್ಚು ಬಜೆಟ್ನಲ್ಲಿ ತಯಾರಾದ ಈ ಮೆಗಾ ಪ್ರಾಜೆಕ್ಟ್ ಬಿಡುಗಡೆಯಾದಾಗ ಬಾಕ್ಸ್ ಆಫೀಸ್ನಲ್ಲಿ ಫ್ಲಾಪ್ ಸಾಲಿಗೆ ಸೇರ್ಕೊತ್ತು. ಮೊದಲ ದಿನದ ಕಲೆಕ್ಷನ್ 51 ಕೋಟಿಗಳ ಭರ್ಜರಿ ಓಪನಿಂಗ್ ಪಡೆದಿತ್ತು. ನಂತರ ಎರಡನೇ ದಿನಕ್ಕೆ ಕಲೆಕ್ಷನ್ 21 ಕೋಟಿಗೆ ಕುಸಿತು. ಮತ್ತು ಮೂರನೇ ದಿನಕ್ಕೆ 16 ಕೋಟಿಗಿಂತ ಕಡಿಮೆಗೆ ಇಳೀತು. ಭಾರತದಲ್ಲಿ ಕೇವಲ 131 ಕೋಟಿ ನೆಟ್ ಕಲೆಕ್ಷನ್ ಅನ್ನು ಮಾಡಿದೆ. ಇದರಲ್ಲಿ ತೆಲುಗು ವರ್ಷನ್ನಿಂದ 89 ಕೋಟಿ, ಹಿಂದಿ ವರ್ಷನ್ನಿಂದ 32 ಕೋಟಿ ಮತ್ತು ತಮಿಳು ವರ್ಷನ್ನಿಂದ 8.3 ಕೋಟಿ ಗಳಿಸಿತು. ವರ್ಲ್ಡ್ ವೈಡ್ ಕಲೆಕ್ಷನ್ ಕೇವಲ 186 ಕೋಟಿ ತಲುಪಿದೆ. ಗೇಮ್ ಚೇಂಜರ್ ಸಿನಿಮಾ ತಾಂತ್ರಿಕವಾಗಿ ಅತ್ಯುನ್ನತವಾಗಿದ್ದರೂ ಕೂಡ ವಿಮರ್ಶಕರು ಮತ್ತು ಪ್ರೇಕ್ಷಕರು ಮಿಶ್ರ ಪ್ರತಿಕ್ರಿಯೆಯನ್ನು ನೀಡಿದರು. ಕಥಾಹಂದರ ಔಟ್ಡೇಟೆಡ್ ಆಗಿದೆ, ನಿರೂಪಣೆ ನಿಧಾನವಾಗಿದೆ ಮತ್ತು ಭಾವನಾತ್ಮಕವಾಗಿ ಎಲ್ಲೂ ಕನೆಕ್ಟ್ ಆಗೋದಿಲ್ಲ ಅನ್ನೋ ಅಭಿಪ್ರಾಯ ಇದೆ. ದೊಡ್ಡ ಬಜೆಟ್, ಭಾರೀ ಸೆಟ್ಗಳು ಮತ್ತು ಅದ್ದೂರಿ ವಿಜುವಲ್ ಮಾತ್ರ ಸಿನಿಮಾವನ್ನು ಗೆಲ್ಲಿಸೋದಿಲ್ಲ. ಒಳ್ಳೆ ಕತೆ ಮತ್ತು ಪ್ರೇಕ್ಷಕರೊಂದಿಗೆ ಸೆಂಟಿಮೆಂಟಿನ ಒಡನಾಟ ಮುಖ್ಯ ಅನ್ನೋದನ್ನು ಈ ಸಿನಿಮಾ ಮತ್ತೊಮ್ಮೆ ಸಾಬೀತು ಮಾಡಿದೆ. ಇದು ಭಾರತೀಯ ಚಿತ್ರರಂಗದ ದೊಡ್ಡ ಬಡ್ಜೆಟ್ ಸಿನಿಮಾಗಳ ಭವಿಷ್ಯದ ಬಗ್ಗೆ ಗಂಭೀರ ಪ್ರಶ್ನೆಯನ್ನು ಹುಟ್ಟಾಕ್ತಾ ಇದೆ. ಸು ಫ್ರಮ್ ಸೋ ಸಿನಿಮಾದ ಯಶಸ್ಸು ನಿರೀಕ್ಷಿತ ಅಲ್ಲದೇ ಇದ್ದರೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ನಟರ ಸಿನಿಮಾಗಳಿಗೆ ಇರುವ ಮಾರುಕಟ್ಟೆ ಇನ್ನೂ ಗಟ್ಟಿಯಾಗಿದೆ. ದರ್ಶನ್ ರವರ ಕಾಟೇರ ಸಿನಿಮಾ 2023ರ ಡಿಸೆಂಬರ್ನಲ್ಲಿ ಬಿಡುಗಡೆಯಾಗಿ ಕನ್ನಡಿಗರ ಮನಗೆದ್ದಿತ್ತು. 45 ಕೋಟಿ ಬಜೆಟ್ನಲ್ಲಿ ತಯಾರಾಗಿದ್ದಂತಹ ಈ ಸಿನಿಮಾ 60ರಿಂದ 200 ಕೋಟಿ ಅಂದಾಜು ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿತ್ತು. ಇದು 2023ರ ಕನ್ನಡದ ಅತಿ ಹೆಚ್ಚು ಗಳಿಕೆಯ ಚಿತ್ರಗಳಲ್ಲಿ ಒಂದಾಗಿತ್ತು. ಗ್ರಾಮೀಣ ಹಿನ್ನೆಲೆಯ ಕತೆ, ದರ್ಶನ್ ಅವರ ನಟನೆ ಅದ್ಭುತವಾಗಿತ್ತು. ಪವರ್ಫುಲ್ ಡೈಲಾಗ್ಗಳು ಈ ಚಿತ್ರಕ್ಕೆ ಮತ್ತಷ್ಟು ಪುಷ್ಟಿ ಕೊಟ್ಟಿದ್ವು. ಇನ್ನು KicchaSudeep ಅವರ ಮ್ಯಾಕ್ಸ್ ಸಿನಿಮಾ ಕೂಡ ಬಿಡುಗಡೆಗೂ ಮುನ್ನ ಒಂದು ದೊಡ್ಡ ಹೈಪ್ ಕ್ರಿಯೇಟ್ ಮಾಡಿತ್ತು. ಸುದೀಪ್ ಅವರ ಸ್ಟಾರ್ಡಮ್ ಮತ್ತು ಫ್ಯಾನ್ ಬೇಸ್ ಈ ಸಿನಿಮಾಗೆ ದೊಡ್ಡ ಮಟ್ಟದ ಆರಂಭಿಕ ಕಲೆಕ್ಷನ್ ನೀಡೋದಕ್ಕೆ ಸಹಾಯ ಮಾಡಿತ್ತು. ಆದರೆ BookMyShow ಟಿಕೆಟ್ ಸೇಲ್ಸ್ನಲ್ಲಿ ಸು ಫ್ರಮ್ ಸೋ ಈ ಸ್ಟಾರ್ ಸಿನಿಮಾಗಳಿಗಿಂತಲೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದೆ. ಪ್ರೇಕ್ಷಕರು ಕೇವಲ ಸ್ಟಾರ್ಗಳನ್ನು ನೋಡೋದ್ರ ಜೊತೆಗೆ ವಿಭಿನ್ನ ಮತ್ತು ಆಕರ್ಷಕ ಕಂಟೆಂಟ್ ಇರೋ ಸಿನಿಮಾಗಳನ್ನು ನೋಡೋದಕ್ಕೆ ಥಿಯೇಟರ್ಗೆ ಬರ್ತಿದ್ದಾರೆ ಅನ್ನೋದನ್ನು ಇದು ಸಾಬೀತು ಮಾಡಿದೆ. ಸು ಫ್ರಮ್ ಸೋನಂತಹ ಸಿನಿಮಾಗಳ ಯಶಸ್ಸು ಕನ್ನಡ ಚಿತ್ರರಂಗಕ್ಕೆ ಹೊಸ ಆಯಾಮವನ್ನು ನೀಡ್ತಾ ಇದೆ. ಇದು ಹೊಸ ನಿರ್ದೇಶಕರು, ಹೊಸ ಕತೆಗಾರರು ಮತ್ತು ಹೊಸ ನಟರಿಗೆ ದೊಡ್ಡ ಅವಕಾಶಗಳನ್ನು ತಂದಿಟ್ಟಿದೆ. ಕೇವಲ ದೊಡ್ಡ ಬಜೆಟ್, ಅದ್ದೂರಿ ನಿರ್ಮಾಣ ಮತ್ತು ಸ್ಟಾರ್ ನಟರನ್ನು ಅವಲಂಬಿಸಿಕೊಳ್ಳದೆ ಗುಣಮಟ್ಟದ ಕತೆ ಮತ್ತು ಪ್ರೇಕ್ಷಕರ ಮನಸ್ಸಿಗೆ ನಾಟುವ ವಿಷಯವಿದ್ದರೆ ಯಾವುದೇ ಸಿನಿಮಾ ಯಶಸ್ವಿಯಾಗಬಹುದು ಅನ್ನೋದಕ್ಕೆ ಇದು ಉತ್ತಮ ಉದಾಹರಣೆ. ಇದೇ ಸಮಯದಲ್ಲಿ ಗೇಮ್ ಚೇಂಜರ್ನಂತಹ ಬೃಹತ್ ಬಜೆಟ್ ಸಿನಿಮಾಗಳು ನಿರೀಕ್ಷೆಯನ್ನು ಹುಸಿಗೊಳಿಸಿರೋದು ಚಿತ್ರರಂಗಕ್ಕೆ ಒಂದು ದೊಡ್ಡ ಎಚ್ಚರಿಕೆಯ ಗಂಟೆ. ಕೇವಲ ಹಣ ಮತ್ತು ಸ್ಟಾರ್ಡಮ್ನಿಂದ ಸಿನಿಮಾ ಗೆಲ್ಲೋದಿಲ್ಲ, ಪ್ರೇಕ್ಷಕರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಳ್ಳೋದು ಮತ್ತು ಅವರಿಗೆ ಹೊಸತನ್ನು ನೀಡೋದಷ್ಟೇ ಮುಖ್ಯ ಅನ್ನೋದು ಇಲ್ಲಿ ಕಂಡುಬಂದಿದೆ. ಒಟ್ಟಿನಲ್ಲಿ ಕನ್ನಡ ಸಿನಿಮಾ ರಂಗ ಒಂದು ರೋಮಾಂಚನಕಾರಿ ಹಂತದಲ್ಲಿದೆ. ಇದು ಕಂಟೆಂಟ್ನ ಶಕ್ತಿ ಮತ್ತು ಸ್ಟಾರ್ಡಮ್ನ ಪ್ರಾಮುಖ್ಯತೆ ಎರಡೂ ಸಹಬಾಳ್ವೆ ನಡೆಸ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಪ್ರೇಕ್ಷಕರ ಅಭಿರುಚಿ ಬದಲಾಗ್ತಿದೆ. ಥಿಯೇಟರ್ಗಳಿಗೆ ಹೊಸತನವನ್ನು ಹುಡುಕಿಕೊಂಡು ಬರುವವರ ಸಂಖ್ಯೆ ಹೆಚ್ಚಾಗಿದೆ. ಇದು ಕನ್ನಡ ಸಿನಿಮಾದ ಭವಿಷ್ಯಕ್ಕೆ ಒಂದೊಳ್ಳೆಯ ಸಂಕೇತವಾಗಿದೆ. ಸು ಫ್ರಮ್ ಸೋ ಸಿನಿಮಾ ಮತ್ತಷ್ಟು ದಾಖಲೆಗಳನ್ನು ಮುರಿಲಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.